Friends, welcome to my new channel Kushi Yashu. ಇದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ವಿಡಿಯೋ. ನಾನು ನೈಟೇ ಈ ಥರ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿಕೊಂಡೆ. ನಾನು ಸೀರೆ ಎಲ್ಲ ಉಡಿಸಿ ಎಲ್ಲ ರೆಡಿ ಮಾಡಿಕೊಂಡೆ. ಮಾರ್ನಿಂಗ್ 3 ಗಂಟೆಗೆ ಎದ್ದು ರಂಗೋಲಿ ಎಲ್ಲ ಬಿಟ್ಟು ಅಲಂಕಾರ ಮಾಡಿದೆ. ಇದು ಪೂಜೆ ಎಲ್ಲ ಆದಮೇಲೆ ನಾನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇರೋದು. ನಮ್ಮ ಮನೆಯವರು ಮಾವಿನ ಎಲೆಯಲ್ಲಿ ಹೂವು ಎಲ್ಲ ಇಟ್ಟು ಈ ಥರ ಡೆಕೋರೇಷನ್ ಮಾಡಿಕೊಟ್ರು. ತುಂಬಾ ಚೆನ್ನಾಗಿ ಬಂದಿತ್ತು ತೋರಣ. ಇದನ್ನು ಅವರು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಗಳನ್ನೆಲ್ಲ ನೋಡಿ ಈ ರೀತಿ ಹೊಸ ರೀತಿ ಮಾಡಿದ್ರು. ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡಿ, ಈಸಿ ಇದೆ. ನಾನು 6:30ಗೆಲ್ಲ ಪೂಜೆ ಎಲ್ಲ ಮಾಡಿದೆ. ಅವತ್ತು ಏಕಾದಶಿ ಇದ್ದಿದ್ದರಿಂದ ನಾನು ಸಜ್ಜಿಗೆ ಮಾಡಿ ತಾಯಿಗೆ ನೈವೇದ್ಯ ಕೊಟ್ಟು ಅಷ್ಟೋತ್ತರ ಎಲ್ಲ ಹೇಳಿ ಹೂವಿಂದ ಎಲ್ಲ ಅರ್ಚನೆ ಮಾಡಿ ಪೂಜೆ ಮಾಡಿದೆ. ನಾನು PUC ಓದ್ತಾ ಇರುವಾಗ ಆವಾಗಿಂದನೂ ನಾನು ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡ್ತೀನಿ. ನಾನು ಪೂಜೆ ಆಗಿಂದ ಹೇಗೆ ಮಾಡ್ಕೊಂಡು ಬಂದೆ ಈಗಲೂ ಅದೇ ರೀತಿ ಮಾಡೋದು, ಯಾವುದೇ ಬದಲಾವಣೆ ಮಾಡಿಲ್ಲ. ಡೆಕೋರೇಷನಲ್ಲಿ ಸ್ವಲ್ಪ ಮಾಡ್ಕೋತೀನಿ ಅಷ್ಟೇ. ಇದು ಸಂಜೆ ಮಂಗಳಾರತಿ ಎಲ್ಲ ಮಾಡಿ ಮುತ್ತೈದೆಯರು ಕರೆದು ಅವ್ರ ಕೈಲೆಲ್ಲ ಬೆಲ್ಲದ ಆರತಿ ಮಾಡಿಸಿ ತಾಯಿಗೆ ಅವ್ರಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಕೊಟ್ವಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಳೆ ಚಾನಲ್ಲು ಖುಷಿ ಫಾರ್ ಎವರ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಬೇಡಿ. ನೋಡಿ ನಮ್ಮ ಕುಷ್ಮಿತಾ ಹೇಗೆ ರೆಡಿ ಆಗಿದ್ದಾಳೆ. ಇದು ಮೈಸೂರಲ್ಲಿ ನಮ್ಮ ಮನೆ ಹತ್ರ ಶನಿ ಮಹಾತ್ಮ ದೇವಸ್ಥಾನ ಇದೆ. ಅಲ್ಲಿ ಪ್ರತಿ ಶ್ರಾವಣದ ಎರಡನೇ ಶುಕ್ರವಾರ ಈ ಥರ ದೇವ್ರನ್ನೆಲ್ಲ ತೊಗೊಂಡು ಬಂದು ಶನಿ ಮಹಾತ್ಮನ ನಾಟಕ ಕತೆ ಎಲ್ಲ ಓದ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಆಗ ಚಿಕ್ಕ ಮಕ್ಳ ಕೈಲಿ ಈ ಥರ ದೇವ್ರನ್ನೆಲ್ಲ ತರಿಸ್ತಾರೆ. ನಮ್ಮ ಕುಷ್ಮಿತಾ ಹೋದ ವರ್ಷ ಹೆದ್ರುಕೊಬಿಟ್ಲು ಈ ಥರ ದೇವ್ರು ತರೋದಕ್ಕೆ. ಈ ಸಲ ಅವಳೇ ಇಷ್ಟಪಟ್ಟು ಈ ಥರ ರೆಡಿಯಾಗಿ ದೇವರೆಲ್ಲ ಖುಷಿಯಾಗಿ ತಗೊಂಡು ಬಂದಳು. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thanks ಈ ವಿಡಿಯೋ ನೋಡಿದ್ದಕ್ಕೆ.